ರೇವಾ ವಿಶ್ವವಿದ್ಯಾಲಯದಿಂದ ಎಜುಕೇಟ್ ಟು ಎಂಟರ್ಪ್ರೈಸ್ ಹೊಸ ಶೈಕ್ಷಣಿಕ ದೃಷ್ಟಿಯ ಅನಾವರಣ. ರೇವಾ ವಿಶ್ವವಿದ್ಯಾಲಯವು ಈ ದಿನ ಹೊಸ ಶೈಕ್ಷಣಿಕ ದೃಷ್ಟಿಯ ಎಜುಕೇಟ್ ಟು ಎಂಟರ್ಪ್ರೈಸ್ ಅನಾವರಣ ಮಾಡಿತು. ಇದು ಕಾರ್ಯತಂತ್ರ ದಿಶೆಯಾಗಿದ್ದು, ಇದರ ಗುರಿಯು ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸುವುದಾಗಿದೆ. ಅದು ಕೂಡ ಬಹಳ ವೇಗವಾಗಿ ಬದಲಾಗುತ್ತಿರುವ ತಂತ್ರಜ್ಞಾನ ಮತ್ತು ನಿರಂತರವಾಗಿ ಆಗುತ್ತಿರುವ ಅನೂಹ್ಯ ಬದಲಾವಣೆಯ ಜಗತ್ತಿಗೆ ವಿದ್ಯಾರ್ಥಿಗಳನ್ನು ಸಂಸಿದ್ಧಗೊಳಿಸುವ ಗುರಿ ಇದಾಗಿದೆ. ಈ ದೃಷ್ಟಿಯನ್ನು ಅಧಿಕೃತವಾಗಿ ಕ್ಯಾಂಪಸ್ ಆವರಣದಲ್ಲಿ ಅನಾವರಣ ಮಾಡಿದ್ದು ರೇವಾ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ವಿ ಶ್ಯಾಮರಾಜು ಮತ್ತು ಅವರ ಜೊತೆಗೆ ಹಿರಿಯ ನಾಯಕತ್ವದ ತಂಡ. ಈ ಸಂದರ್ಭದಲ್ಲಿ ವಿಶ್ವವಿದ್ಯಾಲಯದಿಂದ REVA RISE ಸ್ಫೂರ್ತಿದಾಯಕ ಸ್ಕಾಲಸ್ಟಿಕ್ ಎಕ್ಸಲೆನ್ಸ್ಗೆ ರೇವಾ ಉಪಕ್ರಮವನ್ನು ಪರಿಚಯಿಸಲಾಯಿತು. ಇದು ಉನ್ನತ ಮಟ್ಟದ ಸ್ಕಾಲರ್ಶಿಪ್ಗಾಗಿಯೇ ರೂಪಿಸಲಾದ ಬುದ್ಧಿಮತ್ತೆ ಪರೀಕ್ಷೆಯಾಗಿದ್ದು, ಪ್ರತಿಭಾನ್ವಿತ ಹಾಗೂ ಅತ್ಯುತ್ತಮ ಸಾಮರ್ಥ್ಯ ಇರುವ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರನ್ನು ಬೆಂಬಲಿಸುವುದಕ್ಕಾಗಿಯೇ ಈ ಪರೀಕ್ಷೆಯನ್ನು ರೂಪಿಸಲಾಗಿದೆ. ಅಷ್ಟೇ ಅಲ್ಲ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಹಾಗೂ ಹೆಚ್ಚು ಪ್ರಾತಿನಿಧ್ಯಕ್ಕೆ ಅವಕಾಶ ದೊರೆಯದ ಹಿನ್ನೆಲೆಯವರಿಗಾಗಿಯೂ ರೂಪಿಸಲಾಗಿದೆ. ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದಂಥ ಡಾಕ್ಟರ್ ಶ್ಯಾಮರಾಜು ಅವರು, ಎಜುಕೇಟ್ ಟು ಎಂಟರ್ಪ್ರೈಸ್ ಎಂಬುದು ಉದ್ಯಮಿಯನ್ನು ಸೃಷ್ಟಿ ಮಾಡುವುದೊಂದೇ ಅಲ್ಲ, ಆದರೆ ಪ್ರತಿ ಕಲಿಕಾರ್ಥಿಯಲ್ಲೂ ಅಂಥದ್ದೊಂದು ಉದ್ಯಮಶೀಲತೆಯ ಮನಸ್ಥಿತಿಯನ್ನು ರೂಢಿಸುವುದು, ಪ್ರತಿ ವಿದ್ಯಾರ್ಥಿಯನ್ನು ಉಪಕ್ರಮ ತೆಗೆದುಕೊಳ್ಳಲು ಅವಕಾಶಗಳನ್ನು ಗುರುತಿಸುವುದು ಮತ್ತು ಅರ್ಥಪೂರ್ಣವಾದ ಸುಸ್ಥಿರವಾದ ಪರಿಹಾರಗಳನ್ನು ಸೃಷ್ಟಿಸಲು ರೇವಾ ಉತ್ತೇಜಿಸುತ್ತದೆ. ಉದ್ಯಮದಲ್ಲಿ ಇರಲಿ, ಸಂಶೋಧನೆ, ಆಡಳಿತ, ಸೃಜನಾತ್ಮಕ ಕ್ಷೇತ್ರಗಳು ಅಥವಾ ಶೈಕ್ಷಣಿಕ ಕ್ಷೇತ್ರದಲ್ಲಿಯೇ ಆಗಲಿ, ವಿದ್ಯಾರ್ಥಿಗಳನ್ನು ಎಜುಕೇಟ್ ಟು ಎಂಟರ್ಪ್ರೈಸ್ ಸಿದ್ಧಾಂತವು ಪ್ರೋತ್ಸಾಹಿಸುತ್ತದೆ ಎಂದು ಹೇಳಿದರು. Registrar doctor M Dhananjaya, registrar ಮೌಲ್ಯಮಾಪನ doctor Beena G, School of Computer Science and Engineering chief mentor doctor G B Simha ಮತ್ತು ಪ್ರವೇಶಾತಿ ನಿರ್ದೇಶಕರಾದ ಗೌರವ್ ಯಾದವ್ ಸಹ ಈ ಸಂದರ್ಭದಲ್ಲಿ ಮಾತನಾಡಿದರು. ಉದ್ಯಮಿಯಾಗಲು ಶಿಕ್ಷಣದ ಬಗ್ಗೆ ಮಾತನಾಡಿದ ಡಾಕ್ಟರ್ ಬೀನಾ ಅವರು, ಎಜುಕೇಟ್ ಟು ಎಂಟರ್ಪ್ರೈಸ್ ಎಂಬುದು ಕಲಿಕೆಯ ಫಲಿತಾಂಶ ಹೇಗೆ ದೃಷ್ಟಿಕೋನವನ್ನು ಇರಿಸಿಕೊಂಡಿರುತ್ತದೆ ಮತ್ತು ಮೌಲ್ಯಮಾಪನ ಮಾಡಲಾಗುತ್ತದೆ ಎಂಬುದನ್ನು ಪುನರ್ವ್ಯಾಖ್ಯಾನ ಮಾಡುತ್ತದೆ. ಈ ಬಗ್ಗೆ ಮಾತನಾಡಿದ ಡಾಕ್ಟರ್ ಧನಂಜಯ ಅವರು, ನಮ್ಮ ಪ್ರೋಗ್ರಾಂಗಳ ಪುನರ್ರಚನೆಯು ಚಾಲನೆಗೊಂಡಿರುವುದು ಸಾಮಾಜಿಕ ಬದಲಾವಣೆ ಮತ್ತು ಉದ್ಯಮಕ್ಕಿಂತ ಮುಂದೆ ಇರಬೇಕು ಎಂಬ ಅಗತ್ಯಕ್ಕಾಗಿ ಎಂದು ಹೇಳಿದರು. ರೇವಾ ರೈಸ್ ಬಗ್ಗೆ ಮಾತನಾಡಿದ ಗೌರವ್ ಯಾದವ್, ರೇವಾ ರೈಸ್ ಎಂಬುದು ಎಲ್ಲರನ್ನೂ ಒಳಗೊಳ್ಳುವ ಕಡೆಗೆ ಶಕ್ತಿಶಾಲಿ ಹೆಜ್ಜೆಯಾಗಿದೆ. ಮೆರಿಟ್ ಗುರುತಿಸುವುದರೊಂದಿಗೆ ಮತ್ತು ಆರಂಭದಲ್ಲಿಯೇ ಅವರ ಸಾಮರ್ಥ್ಯವನ್ನು ಗುರುತಿಸಿ ಅದರಲ್ಲಿ ಗ್ರಾಮೀಣ ಹಿನ್ನೆಲೆಯ ವಿದ್ಯಾರ್ಥಿಗಳು ಇರುತ್ತಾರೆ ಎಂದು ಹೇಳಿದರು.
ನಾವು ಜ ನಮ್ಮ ಮಕ್ಕಳು ಜಾಬ್ ಪ್ರೊವೈಡರ್ಸ್ ಆಗಬೇಕು ಅಂತ ಹೇಳ್ತಾ ಇರ್ತೀನಿ. ನಾನು ಇದನ್ನು ಹೇಳ್ಕೊಂಡೇ ಬಂದಿದ್ದೀನಿ. ಆದರೂ ಕೂಡ ಅದನ್ನು ನಾನು ನನ್ನ ಡ್ರೀಮ್, ಅದು ನಮ್ಮ ಕನ್ ನನ್ನ ಕನಸು ನನಸಾಗಿಲ್ಲ. ಅದಕ್ಕೇನೆ ಈಗ ನಾನೇನು ಅದಕ್ಕೆಲ್ಲ ಸ ಕಳೆದ ಒಂದು ವರ್ಷದಿಂದ ಅದ್ರ ಮೇಲೆ ವರ್ಕ್ ಮಾಡಿ, ರಿಸರ್ಚ್ ಮಾಡಿ, ನಾವೇ ಅದಕ್ಕೊಂದು ದಾರಿ ಹುಡ್ಕೋಣ ಅಂತ ಹೇಳಿ ಎಜುಕೇಟ್ ಟು ಎಂಟರ್ಪ್ರೈಸ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ. ಈಗ ಅದೇ ಥೀಮ್ ಅಂತ ತಗೊಂಡ್ವಿ. ಅವ್ರನ್ನ ಹೆಂಗೆ ಎಜುಕೇಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈಗ ಎ ಐ ರಿಲೇಟೆಡು ಕಂಪ್ಯೂಟರ್ ಸೈನ್ಸಲ್ಲಿ ತುಂಬಾ ಈಗ ಮ ಚೇಂಜ್ಗಳು ಬರ್ತಾಯಿದೆ. ಅದಕ್ಕೆ ಮುಖ್ಯವಾಗಿ ಅದರಲ್ಲಿ ಸುಮಾರು ನಮ್ಮದು ಸುಮಾರು ಆರುನೂರು ಎಂಟು ಎಂಟುನೂರು ಇಂಟೇಕ್ ಇರೋದರಿಂದ ಅದನ್ನೇ ನಾವು ಆ ಎ ಐಯನ್ನು ಯಾವ ರೀತಿ ನಾವು ಬೇರೆ ಲೆವೆಲ್ಗೆ ತಗೊಂಡು ಹೋಗ್ಬೋದು ಅನ್ನೋ ಉದ್ದೇಶದಿಂದ ಈಗ ಡಾಕ್ಟರ್ ಸಿಂಹ ಅವ್ರನ್ನ ಮೆಂಟ್ರಾಗಿ ಇಲ್ಲಿ ನಾವು ಇದು ಮಾಡ್ಕೊಂಡು ನಮ್ಮಲ್ಲಿ ನಮ್ಮ ಜೊತೆಯಲ್ಲಿ ಇದ್ದಾರೆ ಅವರು ಸುಮಾರು ವರ್ಷಗಳಿಂದ. ಈಗ ಅದ್ರ ಜೊತೆಗೆ ಇನ್ನಷ್ಟು ಜನನ ಸೇರಿಸಿ ಇದನ್ನು ಡಿಫ್ರೆಂಟ್ ಲೆವೆಲ್ಗೆ ತಗೊಂಡೋಗಿ ಅದನ್ನು ಅರ್ಥ ಮಾಡ್ಕೊಳ್ಳೋ ಥರ ಅವ್ರನ್ನ ಮೆ ಪ್ರಿಪೇರ್ ಮಾಡೋದು. ಆಮೇಲೆ ಸರಿ, ಈಗ ಆ ಮಕ್ಕಳು ಈಗ ರೆಡಿ ಇದ್ದೀವಿ ನಾವು ನಾವೊಂದು ನಮಗೆ ಒಂದು ಅಂಟ್ರಪ್ರೆನ್ಯೂರ್ ಆಗಬೇಕು ಅಂತಂದರೆ ಅವ್ರ ಹತ್ರ ಏನು ಮಾಡಬೇಕು? ಮೊದಲು ಅವರು ಐಡಿಯಾಸ್ ತರಬೇಕು. ಅಂದರೆ ನನಗೆ ಈ ಈ ಏರಿಯಾದಲ್ಲಿ ನನಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿ ಅವನು ಒಂದು ಐಡಿಯಾ ತಂದಾಗ ಆ ಐಡಿಯಾನ ನಾವು ಬ ಈಗ ಮೆಂಟಾರ್ಸ್ ಮುಖಾಂತರ ಅದನ್ನು ಎವ್ಯಾಲ್ಯೂಯೇಟ್ ಮಾಡಿ ಅವ್ರು ಹೌದು ಈ ಇವ್ರ ಮಕ್ಕಳ ಹತ್ರ ಇರೋ ಐಡಿಯಾ ಇದು ಮಾಡ್ಬೋದು, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಅಂತ ಬಂದರೆ ಅದು ಜಾಗ ಬೇಕು. ಅದು ನಮ್ಮಲ್ಲಿ ಆಗಲೇ ರೇವಾ ನೆಸ್ಟ್ ಅಂತಿದೆ, ಜಾಗ ಕೊಡ್ತೀವಿ. ಜಾಗ ಕೊಟ್ಟಾಗ ಅವರಿಗೆ ಈಗ ಫೈನಾನ್ಷಿಯಲ್ ಹೆಲ್ಪು ಅಥವಾ ಕಂಟಿನ್ಯೂಯಸ್ ಆಗಿ ಮೆಂಟ್ರಿಂಗ್ ಬೇಕಿದ್ದರೂ ಕೂಡ ಅದನ್ನು ನಾವು ಪ್ರೊವೈಡ್ ಮಾಡ್ತಾಯಿದ್ವಿ. ಅಂದರೆ ನನ್ನ ಕನಸು ಏನಿತ್ತು ಅಂದರೆ ಆಂಟ್ರಪ್ರೆನ್ಯೂರ್ಸ್ನ ಮಾಡಬೇಕು ಅನ್ನೋದೇನಿತ್ತು ಅದನ್ನು ಈ ಒಂದು ಅದನ್ನು ನನಸು ಮಾಡೋಕ್ಕೆ ಈ ರ ಈ ರೀತಿ ಮಾಡಿದ್ದೀನಿ.
ಈಗ ಏನಾಗುತ್ತೆ, ಒಂದು ವಿದ್ಯಾಭ್ಯಾಸ ಮಾಡಿದಾಗ ಎಲ್ಲ ಹುಡುಗರೂ ಒಂದು ಕಂಪ್ನಿ ಓಪನ್ ಮಾಡ್ತಾರೆ ಅಂತ ಇರೋದಿಲ್ಲ, ಅಥವಾ ಎಲ್ಲ ಹುಡುಗರಿಗೂ ಕೆಲಸ ಸಿಗುತ್ತೆ ಅಂತ ಇರೋದಿಲ್ಲ. ಆದ್ದರಿಂದ ನಾವೇನು ಮಾಡಬೇಕು, ಈ ಎಜುಕೇಟ್ ಟು ಎಂಟರ್ಪ್ರೈಸ್ ಅನ್ನೋದು ಒಂದು ಮೈಂಡ್ಸೆಟ್ ಚೇಂಜ್. ಅವರು ಹೇಗೆ ಅವರ ಜೀವನವನ್ನು ರೂಪಿಸ್ಕೊಳ್ಬೋದು ಅನ್ನೋದನ್ನು ನಾವು ಹೇಳ್ಕೊಡ್ಬೇಕು. ಅವ್ರು ಏನು ಕಲಿಬೇಕು ಅಂತಲ್ಲ, ಅವ್ರ ಜೀವನ ರೂಪಿಸ್ಕೊಳ್ಳೋಕ್ಕೆ ಏನು ಕಲಿಬೇಕು, ಹೇಗೆ ಅಭ್ಯಾಸ ಮಾಡಬೇಕು, ಹೇಗೆ ಬದುಕಬೇಕು, ಈ ಮೂರನ್ನು ಈ ಎಜುಕೇಟ್ ಟು ಎಂಟರ್ಪ್ರೈಸ್ ಅನ್ನೋದು ಹೇಳ್ಕೊಡುತ್ತೆ. ಅದು ಆ ಉದ್ದೇಶದಿಂದ ನಾವು ಈ ಇದನ್ನು ಶುರು ಮಾಡಿದ್ದೀವಿ. ಈ ಇದಕ್ಕೆ ನಮಗೆ ಸಮಾಜದಿಂದ ಸಹಾಯ ಬೇಕು, ತಂದೆ ತಾಯಿಗಳಿಂದ ಸಹಾಯ ಬೇಕು, ವಿದ್ಯಾರ್ಥಿಗಳಿಂದ ಸಹಾಯ ಬೇಕು, ಉದ್ಯಮಗಳಿಂದ ಸಹಾಯ ಬೇಕು. ನಾವು ನಮ್ಮ ಕೈಲಿ ಏನಾಗುತ್ತೆ, ಸಮಾಜಕ್ಕೆ ಏನು ಕೊಡಬೇಕು ಅದನ್ನು ನಾವು ಕೊಡೋಕ್ಕೆ ಸಿದ್ಧವಾಗಿದ್ದೀವಿ. ತುಂಬ ಧನ್ಯವಾದಗಳು.